ರಾಜ್ಯಪಾಲರ ಭಾಷಣ ಬಡಿದಾಟ ರಾಷ್ಟ್ರಪತಿ ಭವನ ತಲುಪಿದೆ. ವಿಧಾನಸಭೆಯಲ್ಲಿ ನಡೆದಿದ್ದಂಥ ಬೆಳವಣಿಗೆ ಬಗ್ಗೆ ರಾಷ್ಟ್ರಪತಿಗೆ ವರದಿ ಹೋಗಿದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮುಗೆ ಲೋಕಭವನದಿಂದ ವರದಿ ಕೊಡಲಾಗಿದೆ. ರಾಜ್ಯಪಾಲರ ವಿರುದ್ಧವಾಗಿ ಘೋಷಣೆ ಕೂಗಿದ್ರ ಬಗ್ಗೆ ಕೂಡ ಇಲ್ಲಿ ಉಲ್ಲೇಖ ಆಗಿದೆ. ಭಾಷಣ ಮಾಡುವಂತೆ ಒತ್ತಡ ಹಾಕಿದ್ರ ಬಗ್ಗೆನೂ ಕೂಡ ವರದಿಯಲ್ಲಿ ಹೇಳಲಾಗಿದೆ. ಕಾಂಗ್ರೆಸ್ ಸದಸ್ಯರ ವರ್ತನೆ ಬಗ್ಗೆನೂ ಕೂಡ ಇದೆ. ವಿಧಾನಸಭೆಯಲ್ಲಿ ನಡೆದಿದ್ದ ಘಟನೆ ಕುರಿತು ವರದಿ ಈಗಾಗಲೇ ರವಾನೆಯಾಗಿದೆ. ವಾಸ್ತವಾಂಶಗಳ ಬಗ್ಗೆ ಪ್ರತ್ಯೇಕ ವರದಿಯನ್ನ ಸಿದ್ಧಪಡಿಸಿ ರವಾನಿಸಿದ್ದಾರೆ. ಇನ್ನು ಈ ರಾಜ್ಯದ ಬೆಳವಣಿಗೆ ಬಗ್ಗೆ ವಾರ ಅಥವಾ ತಿಂಗಳಿಗೊಮ್ಮೆ ರಾಷ್ಟ್ರಪತಿಗಳಿಗೆ ವರದಿ ಹೋಗ್ತಾ ಇರುತ್ತೆ. ಬಟ್ ಈ ಬಾರಿ ಏನ್ ಮಾಡಿದ್ದಾರೆ, ವಾರದ ವರದಿ ಅಲ್ಲದೇನೆ ಪ್ರತ್ಯೇಕವಾಗಿ ಒಂದು ವರದಿಯನ್ನ ಸಲ್ಲಿಸಿದ್ದಾರೆ ರಾಜ್ಯಪಾಲರು. ರಾಜ್ಯಪಾಲರು ಭಾಷಣ ಮಾಡದೆ ತೆರಳುತ್ತಾ ಇದ್ದಾಗ ಏನೇನಾಯ್ತು ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಆ ನಂತರದ ಬೆಳವಣಿಗೆಗಳ ಬಗ್ಗೆನೂ ಕೂಡ ರಾಷ್ಟ್ರಪತಿಗಳಿಗೆ ಪ್ರತ್ಯೇಕ ವರದಿಯನ್ನ ಸಲ್ಲಿಸಿದ್ದಾರೆ. ಕೈ ಹಾಗೆ ಬಿಜೆಪಿ ನಾಯಕರನ್ನ ಉಲ್ಲೇಖಿಸಿ ಮಾತುಗಳ ಬಗ್ಗೆನೂ ಕೂಡ ವಿವರವಾಗಿ ಬರೆದಿದ್ದಾರೆ. ರಾಜ್ಯಪಾಲರ ಭಾಷಣ ಬಡಿದಾಟ ರಾಷ್ಟ್ರಪತಿ ಭವನ ತಲುಪಿದೆ. ವಿಧಾನಸಭೆಯಲ್ಲಿ ನಡೆದಿದ್ದಂಥ ಬೆಳವಣಿಗೆ ಬಗ್ಗೆ ರಾಷ್ಟ್ರಪತಿಗೆ ವರದಿ ಹೋಗಿದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮುಗೆ ಲೋಕಭವನದಿಂದ ವರದಿ ಕೊಡಲಾಗಿದೆ. ರಾಜ್ಯಪಾಲರ ವಿರುದ್ಧವಾಗಿ ಘೋಷಣೆ ಕೂಗಿದ್ರ ಬಗ್ಗೆ ಕೂಡ ಇಲ್ಲಿ ಉಲ್ಲೇಖ ಆಗಿದೆ. ಭಾಷಣ ಮಾಡುವಂತೆ ಒತ್ತಡ ಹಾಕಿದ್ರ ಬಗ್ಗೆನೂ ಕೂಡ ವರದಿಯಲ್ಲಿ ಹೇಳಲಾಗಿದೆ. ಕಾಂಗ್ರೆಸ್ ಸದಸ್ಯರ ವರ್ತನೆ ಬಗ್ಗೆನೂ ಕೂಡ ಇದೆ. ವಿಧಾನಸಭೆಯಲ್ಲಿ ನಡೆದಿದ್ದ ಘಟನೆ ಕುರಿತು ವರದಿ ಈಗಾಗಲೇ ರವಾನೆಯಾಗಿದೆ. ವಾಸ್ತವಾಂಶಗಳ ಬಗ್ಗೆ ಪ್ರತ್ಯೇಕ ವರದಿಯನ್ನ ಸಿದ್ಧಪಡಿಸಿ ರವಾನಿಸಿದ್ದಾರೆ. ಇನ್ನು ಈ ರಾಜ್ಯದ ಬೆಳವಣಿಗೆ ಬಗ್ಗೆ ವಾರ ಅಥವಾ ತಿಂಗಳಿಗೊಮ್ಮೆ ರಾಷ್ಟ್ರಪತಿಗಳಿಗೆ ವರದಿ ಹೋಗ್ತಾ ಇರುತ್ತೆ. ಬಟ್ ಈ ಬಾರಿ ಏನ್ ಮಾಡಿದ್ದಾರೆ, ವಾರದ ವರದಿ ಅಲ್ಲದೇನೆ ಪ್ರತ್ಯೇಕವಾಗಿ ಒಂದು ವರದಿಯನ್ನ ಸಲ್ಲಿಸಿದ್ದಾರೆ ರಾಜ್ಯಪಾಲರು. ರಾಜ್ಯಪಾಲರು ಭಾಷಣ ಮಾಡದೆ ತೆರಳುತ್ತಾ ಇದ್ದಾಗ ಏನೇನಾಯ್ತು ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಆ ನಂತರದ ಬೆಳವಣಿಗೆಗಳ ಬಗ್ಗೆನೂ ಕೂಡ ರಾಷ್ಟ್ರಪತಿಗಳಿಗೆ ಪ್ರತ್ಯೇಕ ವರದಿಯನ್ನ ಸಲ್ಲಿಸಿದ್ದಾರೆ. ಕೈ ಹಾಗೆ ಬಿಜೆಪಿ ನಾಯಕರನ್ನ ಉಲ್ಲೇಖಿಸಿ ಮಾತುಗಳ ಬಗ್ಗೆನೂ ಕೂಡ ವಿವರವಾಗಿ ಬರೆದಿದ್ದಾರೆ.